ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ರಾಜ್ಯ ರಾಜಕಾರಣವನ್ನ ಒಂದಷ್ಟು ಸೂಕ್ಷ್ಮವಾಗಿ ಗಮನಿಸಿ ನೋಡ್ತಾ ಇರೋರೆಲ್ಲ ನಿಜಕ್ಕೂ November Kranthi ಆಗುತ್ತಾ ಅಂತಾನೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ನವೆಂಬರ್ ತಿಂಗಳಾಗಿರೋದ್ರಿಂದ ನಿಜಕ್ಕೂ ಈ ಇಪ್ಪತ್ತನೇ ತಾರೀಕು ಒಳಗಡೆ, ಅಂದ್ರೆ ಇದೇ ನವೆಂಬರ್ ಹದಿನಾಲ್ಕಕ್ಕೆ ಬಿಹಾರ ಎಲೆಕ್ಷನ್ ರಿಸಲ್ಟ್ ಬರುತ್ತೆ. ಈ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ರಾಜ್ಯದಲ್ಲಿ November Kranthi ನಡೆಯುತ್ತಾ ಅನ್ನೋದ್ರ ಬಗ್ಗೆನೇ ಒಂದಷ್ಟು ಚರ್ಚೆಗಳು ಕಾವು ಪಡೆದುಕೊಳ್ತಾ ಇದೆ. ಈ November Kranthi ಅಂತಾನೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಬಿಹಾರ ಎಲೆಕ್ಷನ್ ನಂತರ, ಅಂದ್ರೆ ಆಗ್ಲೇ ಹೇಳಿದ ಹಾಗೆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆದ್ಮೇಲಂತೂ ತೆರೆಮರೆಯ ಚಟುವಟಿಕೆಗಳು ಇನ್ನಷ್ಟು ಹೆಚ್ಚಾಗೋ ನಿರೀಕ್ಷೆ ಅಂತೂ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಸೇರಿದ ಹಾಗೆ ಅವರ ಆಪ್ತ ಬಣ ಅಧಿಕಾರ ಹಸ್ತಾಂತರ ಇಲ್ವೇ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಇನ್ನಾದ್ರೂ ಹೇಗಾದ್ರೂ ಮಾಡಿ ಸಿಎಂ ಪಟ್ಟ ಗಿಟ್ಟಿಸ್ಕೊಳ್ಳೇಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿರೋ DK Shivakumar ಅವರು ಕೂಡ ಹಾಗೆ ಅವರ ಆಪ್ತ ವಲಯ ಕೂಡ ತೆರೆಮರೆಯಲ್ಲೇ ಒಂದಷ್ಟು ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಕರ್ನಾಟಕ ಕಾಂಗ್ರೆಸ್ ಪಾಳಯದಲ್ಲಿ ಈಗ ಬಿರುಸಿನ ಚಟುವಟಿಕೆಗಳಂತೂ ಶುರುವಾಗ್ಬಿಟ್ಟಿದೆ. ಒಂದ್ ಕಡೆ ಅಧಿಕಾರ ಉಳಿಸ್ಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಬಣ ಮುಂದಾದ್ರೆ, ಇನ್ನೊಂದ್ ಕಡೆ ಅಧಿಕಾರ ಪಡೆಯುವಲ್ಲಿ ಡಿಸಿಎಂ DK Shivakumar ಆಪ್ತರ ಬಣ ಪ್ರಯತ್ನವನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಧಿಕಾರ ಹಸ್ತಾಂತರ ಹಾಗೆ ಸಂಪುಟ ಪುನರ್ರಚನೆ ಸಂಬಂಧವಾಗಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರೋರ ವಿರುದ್ಧ ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಕಾಂಗ್ರೆಸ್ ಪಕ್ಷದ High Command ಹೇಳಿರೋ ಕಾರಣ ಈಗ ಎಲ್ಲವೂ ಕೂಡ ಒಳಗೊಳಗೇನೆ ಒಂದಷ್ಟು ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಸಂಪುಟ ಪುನರ್ರಚನೆ ಮಾಡೋದ್ರಿಂದ ಇಲ್ಲಿ ಯಾರಿಗೆ ಲಾಭ ಆಗುತ್ತೆ ಅನ್ನೋ ಪ್ರಶ್ನೆ ಬಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಘೋಷಣೆಯಿಂದಾಗೇನೆ ಅಧಿಕಾರಕ್ಕೆ ಕಾಂಗ್ರೆಸ್ ಬಂದಿದೆ. ಈ ಹಿನ್ನೆಲೆಯಲ್ಲಿ ನೂರ ಮೂವತ್ತಾರು ಶಾಸಕರು ಅನಾಯಾಸವಾಗಿ ಆಯ್ಕೆಯಾದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ಪ್ರಯತ್ನದ ಫಲವಾಗಿ ಈ ಸೀಟ್ಗಳು ಬಂದಿವೆ ಅನ್ನೋದು ಪ್ರತಿಯೊಬ್ಬರ ವಾದ. ಕಳೆದ ಎರಡು ವರ್ಷಗಳ ಹಿಂದೆನೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರ ಹಿಡಿದಾಗ ಅಧಿಕಾರ ಹಸ್ತಾಂತರದ ಮಾತಾಗಿತ್ತು ಅನ್ನೋದು DK Shivakumar ಬಣದ ವಾದ. ಆದ್ರೆ ಅಧಿಕಾರ ಹಸ್ತಾಂತರದ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಅನ್ನೋದು ಸಿದ್ದರಾಮಯ್ಯ ಬಣದ ಮಾತು. ಈ ವಾದ ವಿವಾದ ಅದೇನೇ ಇದ್ರೂ ಈ ವಿಚಾರವನ್ನ ಕಾಂಗ್ರೆಸ್ ಪಕ್ಷದ High Command ಮಾತ್ರ ತೀರ್ಮಾನ ಮಾಡಬೇಕು. ಕಾಂಗ್ರೆಸ್ ಪಕ್ಷದ High Command, ಸಿದ್ದರಾಮಯ್ಯ ಹಾಗೆ DK Shivakumar ಅವರ ನಡುವೆ ಈ ಮೂವರೇ ಈ ವಿಚಾರದ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಪ್ರಸ್ತುತ ಇರುವಂತಹ ಎಲ್ಲಾ ಗೊಂದಲವನ್ನ ಅವರೇ ಬಗೆಹರಿಸಬೇಕು ಅನ್ನೋದು ಕೂಡ ವಾಸ್ತವ. ಇದೆಲ್ಲದರ ಮಧ್ಯೆ ಈಗ ಎದ್ದಿರೋ ಸಂಪುಟ ಪುನರ್ರಚನೆ ವಿಚಾರದ ಬಗ್ಗೆ ನೋಡೋದಾದ್ರೆ, ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ಉಳಿಸಿಕೊಳ್ಳೋದಕ್ಕಾಗೇನೆ ಮಾಡುವ ತಂತ್ರ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಇನ್ ಕೇಸ್ ಬಿಹಾರ ಎಲೆಕ್ಷನ್ ನಂತರ ಅಧಿಕಾರ ಹಸ್ತಾಂತರ ಆದ್ರೆ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಯಾಗಿರೋ DK Shivakumar ಅವರಿಗೆ ಅಧಿಕಾರದಿಂದ ದೂರ ಇಡಬಹುದು ಅನ್ನೋ ಲೆಕ್ಕಾಚಾರ ಒಂದ್ ಕಡೆ ಇರುತ್ತೆ. ಇಲ್ಲಿ ಡಿ ಕೆ ಶಿಗೆ ಸಿಎಂ ಸ್ಥಾನ ನಿಜಕ್ಕೂ ಸಿಗುತ್ತಾ ಇಲ್ವಾ? ಹಾಗಾದ್ರೆ ಗೊತ್ತಿಲ್ಲ. ಬಟ್ ಅಧಿಕಾರ ಹಸ್ತಾಂತರ ನಡೆದು ನಂತರ ಸಂಪುಟ ಪುನರ್ರಚನೆ ಆಗಬೇಕು. ಈ ರೀತಿ ನಡೆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿ ಲಾಭ ಅಂತಾನೆ ಹೇಳ್ಬಹುದು. ಒಂದು ವೇಳೆ ಸಿದ್ದರಾಮಯ್ಯನವರೇ ಸಂಪುಟ ಪುನರ್ರಚನೆ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಸಿಗೋದು ದೂರದ ಮಾತು. ಸಿದ್ದರಾಮಯ್ಯ ಅವರ ಈ ದೂರದೃಷ್ಟಿಯ ಯೋಚನೆಗೆ High Command ಬೆಂಬಲ ಕೊಡುತ್ತೋ ಇಲ್ವೋ ಅನ್ನೋದು ಮಾತ್ರ ರಹಸ್ಯವಾಗಿ ಉಳ್ಕೊಂಡಿದೆ. ಹಾಗೇನೆ ಇದೆಲ್ಲದಕ್ಕೂ ಬಿಹಾರ ಚುನಾವಣಾ ಫಲಿತಾಂಶದ ನಂತರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಆದ್ರೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಸಂಪುಟ ಪುನರ್ರಚನೆ ಸಂಬಂಧ ಎಲ್ಲಾ ಪ್ರಕ್ರಿಯೆಯನ್ನ ಶುರು ಮಾಡಿದ್ದು, ಕೆಲವೊಬ್ಬ ಸಚಿವರಿಗೆ ಸ್ಥಾನ ತ್ಯಜಿಸೋದಕ್ಕೆ ಸಜ್ಜಾಗೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಸೇರಿದ ಹಾಗೆ ಅನೇಕರು ತಮ್ಮ ಸ್ಥಾನವನ್ನ ತ್ಯಜಿಸೋ ಮಾತನ್ನೂ ಆಡಿದ್ದಾರೆ. ಒಟ್ಟಾರೆ ಸಂಪುಟ ಪುನರ್ರಚನೆ ಆದ್ರೆ ಸಿಎಂ ಸಿದ್ದರಾಮಯ್ಯ ಹಾಗೆ ಅವರ ಆಪ್ತ ಬಣಕ್ಕೆ ಹೆಚ್ಚಿನ ಲಾಭ ಆಗುತ್ತೆ ಹೊರತು ಸಿಎಂ ರೇಸ್ನಲ್ಲಿರೋ ಡಿ ಕೆ ಶಿವಕುಮಾರ್ ಅವರ ಬಣಕ್ಕೆ ತುಂಬಾನೇ ಹಿನ್ನಡೆಯಾಗುತ್ತೆ ಅನ್ನೋದು ಸ್ಪಷ್ಟ. ಸಿಎಂ ಸ್ಥಾನ ಅನ್ನೋದು ಮರೀಚಿಕೆಯಾಗೇ ಉಳ್ಕೊಂಡ್ಬಿಡುತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂತ ಹೇಳ್ಬೋದು. ಇಲ್ಲಿ ಅಧಿಕಾರ ಏನಾದರೂ ಹಸ್ತಾಂತರ ಆದ್ರೆ ಯಾರಿಗೆ ಲಾಭ ಅಂತ ನೋಡೋದಾದ್ರೆ, ಒಂದ್ ವೇಳೆ ಸಂಪುಟ ಪುನರಚನೆಯನ್ನ ಬಿಟ್ಟು ಅಧಿಕಾರ ಹಸ್ತಾಂತರಕ್ಕೆ ಕಾಂಗ್ರೆಸ್ ಪಕ್ಷದ High Command ಮುಂದಾಗ್ಬಿಟ್ರೆ ಸಿಎಂ ಸಿದ್ದರಾಮಯ್ಯ ಹಾಗೆ D C M D K Shivakumar ಅವರಲ್ಲಿ ಯಾರಿಗೆ ಲಾಭ ಆಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಅಷ್ಟೇ ಸಲೀಸಾಗಿ ಬರುತ್ತೆ, ಅದು ಡಿ ಕೆ ಶಿವಕುಮಾರ್ ಅಂತ. ಯಾಕಂದ್ರೆ ಇಲ್ಲಿ ಮಹತ್ವದ ಒಂದು ವಿಚಾರ ಏನಂತಂದ್ರೆ, ಒಂದು ವೇಳೆ D C M D K Shivakumar ಅವರು ಅಂದ್ಕೊಂಡ ಹಾಗೇನೆ ಅವರ ಒತ್ತಡ ತಂತ್ರಗಳಿಗೆ High Command ಮಣದ್ ಬಿಟ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕರಿಸ್ಕೊಳ್ತಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಮಾಜಿ ಆಗ್ತಾರೆ. ಆದ್ರೆ ಅವರಿಗಾಗ್ಲೇ ಘೋಷಣೆ ಮಾಡಿರೋ ಹಾಗೆ ಈ ಚುನಾವಣೆಯೇ ಕೊನೆಯ ಚುನಾವಣೆ, ಮುಂದಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ, ಕೇವಲ ಮಾರ್ಗದರ್ಶಕನಾಗಿರ್ತೀನಿ ಅಂತ ಹೇಳಿದ್ದಾರೆ. ಇದೇ ನಡೆದ್ರೆ, ಅಂದ್ರೆ ಅವ್ರು ಹೇಳಿದ ರೀತಿಯಲ್ಲೇ ಎಲ್ಲವೂ ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಹಂತದ ರಾಜಕೀಯ ಮುಗಿದ ಲೆಕ್ಕಾನೆ. ಮುಂದೇನಿದ್ರು ಅವರ ಮಗ ಡಾಕ್ಟರ್ ಯತೀಂದ್ರ ಅವರಿಗೆ ಒಂದು ರಾಜಕಾರಣದ ದಿಕ್ಕನ್ನು ತೋರಿಸೋದಕ್ಕೆ ಅವರು ಮುಂದಾಗೋ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಇದು ಅವರ ಕೊನೆಯ ಚುನಾವಣೆ ಆಗಿರೋದ್ರಿಂದ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮುಂದುವರಿಸಿ ಅನ್ನೋ ಕೂಗು ಕೂಡ ಹೆಚ್ಚಾಗಿ ಕೇಳ್ಬರಬಹುದು. ಉಳಿದ ಎರಡೂವರೆ ವರ್ಷಕ್ಕೆ ಅವರನ್ನೇ ಮುಂದುವರಿಸಿ ಮುಂದಿನ ಚುನಾವಣೆ ನಂತರ ಪರ್ಯಾಯ ನಾಯಕತ್ವದ ಬಗ್ಗೆ ಚರ್ಚೆ ಮಾಡೋಣ ಅನ್ನುವಂಥ ಪಕ್ಷದ ತೀರ್ಮಾನ, ಅಂದ್ರೆ High Command ತೆಗೆದುಕೊಂಡ್ರೆ ಇಲ್ಲೇನಾದ್ರೂ ಡಿ ಕೆ ಶಿವಕುಮಾರ್ ಅವರಿಗೆ ತುಂಬಾನೇ ನಷ್ಟವಾಗೋದು ಸ್ಪಷ್ಟ. ಪಕ್ಷಕ್ಕೆ ಯಾವಾಗ್ಲೂ ಬೆನ್ನೆಲುಬಾಗಿ ನಿಂತಿರೋ ಅವರಿಗೆ ತುಂಬಾನೇ ಹಿನ್ನಡೆ ಆಗೋದಂತೂ ಸತ್ಯ. ಇನ್ನು High Command ತೀರ್ಮಾನ ಅಂತ ಬಂದಾಗ ಈ ಕಗ್ಗಂಟೇನಿದೆ ಇದನ್ನ ನಿವಾರಿಸೋದು ಒಂದ್ ರೀತಿ High Command ಗೆ ಟೆನ್ಷನ್, ಅಂದ್ರೆ ತಲೆನೋವಿಗೂ ಕೂಡ ಕಾರಣ ಅಂತ ಹೇಳ್ಬೋದು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಸಂಪುಟ ಪುನರಚನೆ ಆದ್ರೆ ಡಿ ಕೆ ಶಿವಕುಮಾರ್ ಅವರಿಗಾಗೋ ನಷ್ಟವನ್ನ ಯಾವ ರೀತಿಯಲ್ಲಿ ಭರಿಸುತ್ತೆ? ಹಾಗಾದ್ರೆ ಅದೇ ರೀತಿಯಲ್ಲಿ ಅಧಿಕಾರ ಹಸ್ತಾಂತರ ಆದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಯಾವ ರೀತಿಯಲ್ಲಿ ನ್ಯಾಯ ಒದಗಿಸಬಹುದು ಅನ್ನೋದೇ ಈಗ High Command ಮುಂದೆ ಇರುವಂತಹ ಒಂದು ದೊಡ್ಡ ಚಾಲೆಂಜ್.
ಇಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರೋ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ, ಹಾಗೆ ಪಕ್ಷದ ವರಿಷ್ಠರಾಗಿರೋ ಸೋನಿಯಾ ಗಾಂಧಿ, ಇನ್ನು ರಾಜ್ಯ ಉಸ್ತುವಾರಿಯಾಗಿರೋ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್. ಸೊ ಯಾವ ರೀತಿ ನಿರ್ಧಾರ ಕೈಗೊಳ್ತಾರೆ ಅನ್ನೋದೇ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕುತೂಹಲ ಉಂಟು ಮಾಡಿರೋ ವಿಷಯ. ಈ ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗ್ಬಿಡುತ್ತಾ ಹಾಗಾದ್ರೆ ಅನ್ನೋದಾದ್ರೆ, ಅಂದ್ರೆ ಇಷ್ಟೆಲ್ಲಾ ಬೆಳವಣಿಗೆಗಳ ಮಧ್ಯೆ ಇನ್ನೆರಡು ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗೋ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇವೆ. ಮುಖ್ಯಮಂತ್ರಿ ಸ್ಥಾನವನ್ನ ಪಡೆದೇ ಪಡಿತೀನಿ ಅನ್ನೋ ಹಠಕ್ಕೆ ಬಿದ್ದಿರೋ DK Shivakumar ಪದೇ ಪದೇ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ದೆಹಲಿಯಲ್ಲಿರೋ ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಒತ್ತಡದ ತಂತ್ರವನ್ನ ಹಾಕ್ತಾ ಇದ್ದಾರೆ. ಈಗಾಗಲೇ ಪವರ್ ದಂಗಲ್ ಹೈ ಅಂಗಳವನ್ನ ತಲುಪಿರೋ ಕಾರಣ ಅವರು High Command ಭೇಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಸಂಬಂಧ ದೆಹಲಿಯಲ್ಲಿ High Command ನಾಯಕರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ನಡೆಸೋ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ ಅಂತಾನೆ ಕಾಂಗ್ರೆಸ್ ಉನ್ನತ ಮೂಲಗಳು ಹೇಳ್ಕೊಳ್ತಾ ಇವೆ. ಅಂದ್ರೆ November Kranthi ಚರ್ಚೆ ನಡುವೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸದ್ದಿಲ್ಲದೆ ಒಂದು ಬೆಳವಣಿಗೆ ಆಗ್ತಾ ಇದೆ. ಡಿಸಿಎಂ DK Shivakumar ಬಣ ನಾಯಕತ್ವ ಬದಲಾವಣೆ ಧ್ವನಿ ಎತ್ತಿದ್ರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಬಣ ಸಂಪುಟ ಪುನರ್ರಚನೆ ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ದಾಳವನ್ನ ಉರುಳಿಸ್ತಾ ಇದೆ. ಸೊ ಎಲ್ಲಾ ಬೆಳವಣಿಗೆಗಳ ಮಧ್ಯೆ High Command ಎಂಟ್ರಿ ಆಗಿದ್ದು ರಾಜಕೀಯ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದೆ. ಸಂಪುಟ ಪುನರ್ರಚನೆ ಹಾಗೆ ಸಿಎಂ ಬದಲಾವಣೆ ಮಾಡಿದ್ರೆ ಏನೆಲ್ಲ ಆಗಬಹುದು ಅನ್ನೋ ಸಾಧಕ ಬಾಧಕಗಳ ಬಗ್ಗೆ High Command ತುಂಬಾ ರಹಸ್ಯವಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. High Command ಸೂಚನೆ ಮೇರೆಗೆ ಕಳೆದ ನಾಲ್ಕು ದಿನದ ಹಿಂದೆನೆ ವೀಕ್ಷಕರಾಗಿ ಪಿ ಚಿದಂಬರಂ ಬೆಂಗಳೂರಿಗೆ ಬಂದಿದ್ರು. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಆಗ್ತಾ ಇರೋ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಖಾಸಗಿ ಹೋಟೆಲ್ನಲ್ಲಿ ಪಿ ಚಿದಂಬರಂ ಕಾಂಗ್ರೆಸ್ನ ಹಿರಿಯ ನಾಯಕರ ಜೊತೆ ಸಭೆ ಮಾಡಿದ್ರು. ಸಿಎಂ ಬದಲಾವಣೆ, ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ High Command ಕರ್ನಾಟಕದಲ್ಲಿ ಮಹತ್ವದ ಬದಲಾವಣೆ ಬಗ್ಗೆ ಚಿಂತನೆಯನ್ನ ನಡೆಸಿದ್ಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಡಿಸೆಂಬರ್ ಎಂಟರಿಂದ ಕರ್ನಾಟಕ ರಾಜ್ಯ ಉಭಯ ಸದನಗಳ ಅಧಿವೇಶನ ಕೂಡ ಶುರುವಾಗ್ತಾ ಇರೋ ಹಿನ್ನೆಲೆಯಲ್ಲಿ ಹೊಸ ಸಚಿವರು ಯಾವ ರೀತಿಯಲ್ಲಿ ವಿರೋಧ ಪಕ್ಷವನ್ನ ಫೇಸ್ ಮಾಡ್ತಾರೆ, ಹಾಗೆ ತಮ್ಮ ಖಾತೆ ಬಗ್ಗೆ ಮಾಹಿತಿಯ ಕೊರತೆ ಇದೆ ಅನ್ನೋ ಕಾರಣಕ್ಕೆ ಎಲ್ಲಾ ಚಟುವಟಿಕೆಗಳು ಇನ್ನೆರಡು ತಿಂಗಳ ತನಕ ಮುಂದೂಡೋ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತಾನು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತು. ಸೊ ಅಧಿವೇಶನ ಶುರುವಾಗೋದಕ್ಕೂ ಮುಂಚೆನೆ ಅದು ನವೆಂಬರ್ನಲ್ಲೇ ಕ್ರಾಂತಿ ಆಗುತ್ತೆ ಅಂದ್ರೆ ಅದು ಸಂಪುಟ ಪುನರ್ರಚನೆ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಡಿಸೆಂಬರ್ನಲ್ಲಿ ಶುರುವಾಗುವಂತ ಅಧಿವೇಶನದಲ್ಲಿ ತಮ್ಮ ಇಲಾಖೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡೋದಾಗಿರುತ್ತೆ. ವಿಪಕ್ಷಗಳ ಪ್ರಶ್ನೆಗೆ ಉತ್ತರ ಕೊಡುವ ವಿಚಾರದಲ್ಲಿ ಆ ಸಚಿವರು ಆ ಕೆಲಸವನ್ನ ಮಾಡಬೇಕಾಗತ್ತೆ. ಹೀಗಿರುವಾಗ ಸದ್ಯಕ್ಕಂತೂ ಸಚಿವ ಸಂಪುಟ ಪುನರ್ರಚನೆ ಅನ್ನೋದು ದೂರದ ಮಾತಾಗ್ಬೋದು. ಆದ್ರೆ ನಾಯಕತ್ವ ಬದಲಾವಣೆ ಅಂತ ಬಂದಾಗ ಅದು ಆಗೇ ಆಗುತ್ತೆ. DK Shivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಪಡ್ಕೊಂಡೇ ಪಡ್ಕೊಳ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಈಗ ಸದ್ಯಕ್ಕೆ ದೆಹಲಿಲಿದ್ರೂ ನಾನೇನು ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಮಾಡಿಲ್ಲ, High Command ನಾಯಕರ ಜೊತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದೀವಿ, ಹಾಗೆ High Command ನಾಯಕರೆಲ್ಲರನ್ನೂ ಕೂಡ ನಾನು ಮೀಟ್ ಮಾಡಿಲ್ಲ ಅಂತ ಹೇಳ್ಕೊಳ್ತಾ ಇದ್ರು ತೆರೆ ಮರೆಯಲ್ಲಿ DK Shivakumar ತಮ್ಮ ತಂತ್ರಗಾರಿಕೆಯನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇನ್ನು ಸ್ವಲ್ಪ ದಿನಗಳಲ್ಲಿ ಅಂದ್ರೆ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆದ ಮೇಲೆ ನಿಜಕ್ಕೂ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗೇ ಆಗುತ್ತೆ. ಡಿ ಸಿ ಎಂ ಆಗಿರೋ D K Shivakumar C M ಆಗೇ ಆಗ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಅವರ ಬಣದಲ್ಲಿ ಜೊತೆಗೆ ಬಿಜೆಪಿ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇರೋ ಮಾತು. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ. ಇನ್ನು ಸ್ವಲ್ಪ ದಿನ ಬಾಕಿ ಉಳ್ಕೊಂಡಿರೋದ್ರಿಂದ ಸಂಪುಟ ಪುನರ್ರಚನೆಯಂತೂ ಇಲ್ಲ, ಆದ್ರೆ ನಾಯಕತ್ವ ಬದಲಾವಣೆ ಆಗೇ ಆಗುತ್ತೆ ಅನ್ನೋ ಮಾಹಿತಿ ಇದೆ. ಸೊ ಈ ವಿಚಾರದ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ? ನಿಮ್ಮ ಉತ್ತರ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡದೆ ಮರೆಯದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.